Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ personal readingಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so twenty fifth April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ personal reading ಸಿಗ್ತಾ ಇದೆ. If you are really very interested, ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, marriage, relationship, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಎಲ್ಲದಕ್ಕೂ ನಿಮಗೆ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ನೀವು ಇಂಥದೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಇನ್ ಜಸ್ಟ್ ಫೋರ್ ಡೇಸ್ ಇದೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಬರೋದಕ್ಕೆ. ಸೊ ನೀವು ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಕಾಲ್ ಮಾಡಿದ್ದೆ ಆದ್ರೆ ಎಲ್ಲರಿಗೂ ನೀವು ನನ್ನ ಸಬ್ಸ್ಕ್ರೈಬರ್ ಆಗಿರಿ, ನಾನ್ ಸಬ್ಸ್ಕ್ರೈಬರ್ ಆಗಿ, ನನ್ನ ವ್ಯೂವರ್ಸ್ ಆಗಿರಿ, ಯಾರ್ ಬೇಕಾದ್ರೂ ಆಗಿರಿ. So just for three hundred ರುಪೀಸ್ಗೆ ನಿಮಗೆ personal reading ಸಿಗ್ತಾ ಇದೆ, ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ತೀನಿ. ಸೊ ನೀವು ಎಷ್ಟೊತ್ತಾದ್ರೂ ಕ್ವಶನ್ ಕ್ವಶನ್ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಡೆಫಿನೆಟ್ಲಿ ನೀವು ನಮ್ಮನ್ನ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಕಾಂಟ್ಯಾಕ್ಟ್ ಮಾಡಿದ್ರೆ ರೀಡಿಂಗ್ ನ ತ್ರೀ ಹಂಡ್ರೆಡ್ ರುಪೀಸ್ಗೆ ಪಡ್ಕೊಳ್ಳಿ ಅಂತ ಹೇಳ್ತೀನಿ. So definitely twenty fifth April ಆದ್ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗುತ್ತೆ. ಸೊ ಮುಂದೆ ನಾನು ಯಾವಾಗ ಆಫರ್ ಬಿಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ನಿಮ್ಮೆಲ್ಲರಿಗೂ ರೀಡಿಂಗ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಯುಟಿಲೈಸ್ ಮಾಡ್ಕೊಳ್ಳೋಂಗಿದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರಾ, ಆಲ್ರೆಡಿ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತಂದ್ರೆ ಈ ಒಂದು ವಿಡಿಯೋ is for you ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಕಾನ್ಸೆಪ್ಟ್ ಏನಂತ ಅಂದ್ರೆ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿಗಳು ನಿಮ್ ನೀವಿಲ್ದೆ ಅವರ ಜೀವನ ಹೇಗಿದೆ, so how's their life without you. So ನೀವಿಲ್ದೆ ಅವರ ಜೀವನ ಯಾವ ತರ ಇದೆ, ಹೇಗಿದ್ದಾರೆ ನಿಮ್ಮ ವ್ಯಕ್ತಿ, ಸೊ ಸಪ್ರೇಟ್ ಆದ್ಮೇಲೆ, ಬ್ರೇಕಪ್ ಆದ್ಮೇಲೆ ಅವರ ಜೀವನ ಯಾವ ರೀತಿನಲ್ಲಿ ಬದಲಾವಣೆ ಬದಲಾವಣೆ ಆಗಿದೆ, ಅವರು ನಿಮ್ಮನ್ನ ಬಿಟ್ಟು ಯಾವ ತರ ಅವರ ಜೀವನದಲ್ಲಿ ಜೀವಿಸ್ತಾ ಇದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮನ್ನ ಬಿಟ್ಟು ಹೋದಂತ ವ್ಯಕ್ತಿಗಳ ಜೀವನ ಯಾವ ತರ ಇದೆ, ನೀವಿಲ್ದೆ ಅವರ ಲೈಫ್ ಯಾವ ತರ ಇದೆ, ಅವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ ಅಂಡ್ ಈ ಒಂದು ವ್ಯಕ್ತಿ ಹೇಗಿದ್ದಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card four of pentacles ಇದೆ. ಸೊ ಗೈಸ್, ಯಾರೆಲ್ಲ ಕಾರ್ಡ್ಸ್ ನೋಡ್ತಾ ಇದ್ದೀರಾ, ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have six of pentacles and five of wands, six of wands, okay, and chariot ಇದೆ, and two of wands, seven of pentacles, king of pentacles and ten of wands. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿಗಳು, ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನದಲ್ಲಿ ಯಾವ ತರ ಇದ್ದಾರೆ, ಅವರ ಲೈಫಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ನೀವಿಲ್ದಿರುವಂತ ಜೀವನ ಯಾವ ತರ ಇದೆ ಅಂತ ಅಂದ್ರೆ definitely this person is not so happy ಅಂತ ಹೇಳ್ಬೋದು. ಸೊ ಟೆನ್ ಆಫ್ ವ್ಯಾಂಡ್ಸ್ ಇದೆ. ಸೊ ಟೆನ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಮೇ ಬಿ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ, ಸ್ಟ್ರಗಲ್ ನ ನೋಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಸೊ ನೀವಿದ್ದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ರಿ, ಸಪೋರ್ಟ್ ಮಾಡ್ತಾ ಇದ್ವಿ ಮಾಡ್ತಾ ಇದ್ರಿ ಒಂದು ಮಾರಲ್ ಸಪೋರ್ಟರ್ ಆಗಿ ನೀವು ಅವ್ರ ಲೈಫ್ ಅಲ್ಲಿ ಇದ್ದು ಅವ್ರಿಗೆ ಸಪೋರ್ಟ್ ಮಾಡಿದ್ರ, ಮೋಟಿವೇಟ್ ಮಾಡಿದ್ರ, ಪುಷ್ ಮಾಡಿದ್ರ. ಸೊ ನಿನ್ ಕೈಲಾಗತ್ತೆ ಈ ಕೆಲಸನ ನೀನ್ ಮಾಡು ಅಂತ ನೀವು ಚಿಯರ್ ಅಪ್ ಮಾಡ್ತಾ ಇದ್ರಿ. ಸೊ ಇವಾಗ ನೀವಿಲ್ದೆ ಅವರ ಲೈಫ್ ಗೋಲ್ ನ ರೀಚ್ ಮಾಡೋದು ತುಂಬಾನೇ ಕಷ್ಟ ಆಗ್ತದೆ. Because ಪ್ರತಿಯೊಂದ್ರಲ್ಲೂ ಕೂಡ ನಿಮ್ಮ ಒಂದು ಶ್ರಮ ಇರ್ತಾ ಇತ್ತು ಇವರ ಹಿಂದೆ. ಯಾಕಂತಂದ್ರೆ ಪ್ರತಿ ಸತಿ ಅವ್ರಿಗೆ ಕಷ್ಟ ಅಂತ ಬಂದಾಗ ನೀವು ಅವ್ರ ಕೈ ಹಿಡ್ದಿದ್ದೀರಾ, ಪ್ರತಿ ಸತಿ ಇವ್ರಿಗೆ ಏನಾದ್ರೂ ಬೇಕು ಅಂತ ಹೇಳ್ದಾಗೆಲ್ಲ ನೀವು ಅವ್ರ ಕೈ ಹಿಡ್ದಿದ್ದೀರಾ. ಸೊ ಈ ಒಂದು ವ್ಯಕ್ತಿ ಅದ್ ಯಾವ್ದನ್ನು ಲೆಕ್ಕಿಸದೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋದ್ರು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡ್ಬೇಕಾದ್ರೂ ಕೂಡ ಯಾವ್ದೇ ರೀತಿ ರೀಸನ್ಸ್ ಕೊಟ್ಟಿಲ್ದೆ ನಿಮ್ಮನ್ನ ಬ್ಲಾಕ್ ಮಾಡಿ, ಇಗ್ನೋರ್ ಮಾಡಿ, ಅವಾಯ್ಡ್ ಮಾಡಿ. ನೀವು ತುಂಬಾ ಸತಿ ಕೇಳಿದ್ರೆ ಏನಕ್ಕೆ ನನ್ನ ಬಿಡ್ತಾ ಇದೆಯಾ, ಒಂದು ರೀಸನ್ ಹೇಳು, ಒಂದು ಪ್ರಾಪರ್ ರೀಸನ್ ಹೇಳು ಅಂತ ತುಂಬಾ ಸತಿ ನೀವು ಕೇಳ್ಕೊಂಡಿದ್ರ. ಬಟ್ ಒಂದು ಸಿಲ್ಲಿ ರೀಸನ್ ಕೊಟ್ಟು ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ನ ತುಂಬಾ ಬೇಗನೆ ಎಂಡ್ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿಯ ಜೀವನ ತುಂಬಾನೇ ಕಷ್ಟ ಪಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಾರೆ. ಈ ಒಂದು ವ್ಯಕ್ತಿಗೆ ಫೈನಾನ್ಷಿಯಲ್ ಇಶ್ಯೂಸ್ ತುಂಬಾನೇ ನಡೀತಾ ಇದೆ. Because ನಂಗೆ ಎರಡು ಪೆಂಟಿಕಲ್ ಕಾರ್ಡ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿಯ ಲೈಫ್ ತುಂಬಾನೇ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಸೊ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತಿದೆ, ಜಾಸ್ತಿ ಸಾಲ ಮಾಡ್ಕೊಂತಿದ್ರೆ ಬಟ್ ಆ ಸಾಲನ ತೀರ್ಸೋಕ್ ಆಗ್ತಾ ಇಲ್ಲ. ಸೊ ಕಷ್ಟ ಪಡ್ತಿದ್ದಾರೆ. ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಅವ್ರ ಲೈಫಲ್ಲಿ ಪ್ರೋಗ್ರೆಸ್ ಅನ್ನೋದಿಲ್ಲ, ಸಕ್ಸಸ್ ಅನ್ನೋದಿಲ್ಲ. ಸೊ ಎಷ್ಟೇ ಶ್ರಮ ಪಟ್ಟು ಇವರು ಕೆಲಸ ಮಾಡ್ತಾ ಇದ್ರು ಕೂಡ ಇವ್ರಿಗೆ ನೇಮ್, ಫೇಮ್, ರೆಕಗ್ನಿಷನ್ ಯಾವ್ದು ಕೂಡ ಸಿಗ್ತಾ ಇಲ್ಲ because of their own karma. So ಈ ಒಂದು ವ್ಯಕ್ತಿ ನಿಮ್ಗೆ ಚಿಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಈ ಒಂದು ವ್ಯಕ್ತಿ ಪ್ರತಿಯೊಂದ್ರಲ್ಲೂ ನಿಮ್ಮನ್ನ ಬ್ಲೇಮ್ ಮಾಡಿ ನೀನ್ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿ ಈ ಒಂದು ವ್ಯಕ್ತಿ ನಿಮಗೆ ನೋವು ಮಾಡಿ ಹೋಗಿದ್ದಾರೆ. ಸೊ ಇದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಕರ್ಮನ ಪೇ ಮಾಡ್ತಿದ್ದಾರೆ. This person is playing a major karma ಅಂತ ಹೇಳ್ತೀನಿ. ಅವ್ರ ಲೈಫಲ್ಲಿ ಒಂದು ಕರ್ಮ ಒಂದು ಮೇಜರ್ ರೋಲ್ ಆಗಿ ಪ್ಲೇ ಮಾಡ್ತಾ ಇದೆ. ಇವ್ರಿಗೆ ಬ್ಯಾಕ್ ಟು ಬ್ಯಾಕ್ ತುಂಬಾನೇ ಕಷ್ಟ, ಸ್ಟ್ರಗಲ್. ಇವ್ರು ಏನೇ ಕೆಲಸ ಮಾಡ್ಬೇಕಾದ್ರೂ ಡಿಲೇಸ್ನೆಸ್ ನೋಡ್ತಾ ಇದ್ದಾರೆ, ಬ್ಲಾಕೇಜಸ್ ಇದೆ, ಅಬ್ಸ್ಟಾಕಲ್ಸ್ ಇದೆ. This person cannot be happy. ಇವರು ಖುಷಿಯಾಗಿರ್ಬೇಕು ಬೇರೆಯವ್ರ ಮುಂದೆ ಅಂತವ್ರು ತೋರ್ಸ್ಕೊಳಕ್ ಹೋಗ್ತಾರೆ, ಬಟ್ ಆ ಒಂದು ವ್ಯಕ್ತಿಗಳ ಮುಂದೆನೆ ಇವ್ರಿಗೆ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ, ಇದೆಲ್ಲ ನಡೀತಾ ಇದೆ. ಈ ಒಂದು ವ್ಯಕ್ತಿ ಮೇ ಬಿ ತುಂಬಾನೇ ಯೋಚನೆ ಮಾಡಿ ನಿಮ್ಮ ಬಗ್ಗೆ ಥಿಂಕ್ ಮಾಡಿದಾಗೆಲ್ಲ, ಸೊ ಈ ಒಂದು ಸಮಯದಲ್ಲಿ ನನ್ನ ವ್ಯಕ್ತಿ ಇದ್ದಿದ್ರೆ ಮೇ ಬಿ ಒಂದು ವ್ಯಕ್ತಿ ನಂಗೆ ಸಪೋರ್ಟ್ ಮಾಡ್ತಾ ಇದ್ರು, ಹೆಲ್ಪ್ ಮಾಡ್ತಾ ಇದ್ರು, ಏನಿಲ್ಲ ಅಂದ್ರೂ ಕೂಡ ನನಗೆ ಪುಷ್ ಮಾಡ್ತಾ ಇದ್ರು, ಮುಂದೆ ನಿನ್ ಕೈಲಿದೆಲ್ಲ ಹಾಗೆ ಆಗತ್ತೆ, ನೀನ್ ಮಾಡ್ತೀಯಾ ಅಂತ ನಂಗೆ ಹೇಳ್ತಾ ಇದ್ರು. ಬಟ್ ಇವಾಗ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಲಿ, ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳಾಗಿರ್ಲಿ, ಈ ಒಂದು ವ್ಯಕ್ತಿಗೆ ಯಾರು ಮಾರಲ್ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರು ಇವ್ರಿಗೆ ಪುಷ್ ಮಾಡ್ತಿಲ್ಲ, ಮೋಟಿವೇಟ್ ಮಾಡ್ತಾ ಇಲ್ಲ.
ಅಥವಾ ನಾವಿದೀವಿ ನೀನ್ ಮುಂದೆ ಹೋಗು ಮಾಡು ಅಂತ ಯಾರು ಕೂಡ ಇವ್ರಿಗೆ ಎನ್ಕರೇಜ್ ಮಾಡ್ತಾ ಇಲ್ಲ. ಎಲ್ಲಾರು ಡಿಸ್ಕರೇಜ್ ಮಾಡ್ತಿದ್ದಾರೆ. ಏ ನಿನ್ ಕೈಯಲ್ಲಿ ಇದೆಲ್ಲ ಆಗಲ್ಲ ಬಿಡು, ಮುಂದೆ ನೋಡು, ಸೊ ಬೇರೆ ಬೇರೆ ಕೆಲ್ಸಗಳನ್ನ ಮಾಡು, ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ಬಿಡ ಜೀವನದಲ್ಲಿ, ನೀನ್ ಹಾಳಾಗ್ ಹೋಗ್ಬಿಡ್ತೀಯ. ಇದೇ ರೀತಿ ನೆಗೆಟಿವ್ ವೈಬ್ರೇಷನ್ ಅಲ್ಲಿ ಕೆಲವೊಂದು ವ್ಯಕ್ತಿಗಳು ಮಾತಾಡಿದಾಗ ಒಂದ್ ವ್ಯಕ್ತಿಗೆ ಎಷ್ಟೇ ಮೋಟಿವೇಶನಲ್ ಆಗಿ ನಾನು ಕೆಲಸ ಮಾಡ್ಬೇಕು ಅಂತ ಹೋದಾಗೆಲ್ಲ ಈ ಒಂದು ವ್ಯಕ್ತಿಗೆ ಫ್ಲಾಪ್ ಆಗ್ತಾ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ there is five of wands. So ತುಂಬಾನೇ ರಿಸ್ಕ್ ಇದೆ, ಚಾಲೆಂಜಿಂಗ್ ನ ಫೇಸ್ ಮಾಡ್ತಿದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿಯ ಜೀವನದಲ್ಲಿ ಕಾಂಪಿಟೇಷನ್ಸ್ ಇದೆ. ಸೊ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳೆಲ್ಲ ಅವರು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಬಟ್ ನಾನ್ ಯಾಕೆ ನನ್ನ ಜೀವನದಲ್ಲಿ ಮುಂದುವರಕ್ ಆಗ್ತಾ ಇಲ್ಲ, ಯಾಕೆ ನನ್ನ ಜೀವನದಲ್ಲಿ ಕಷ್ಟ ಬರ್ತಾ ಇದೆ, ಸುಖ ಬರ್ತಾ ಇಲ್ಲ, ಯಾಕೆ I am struggling? ತುಂಬಾ ಕಡೆ ಬ್ಲಾಕೇಜಸ್ ಇದೆ, ಒಂದ್ ಕಡೆ ಎರಡ್ ಕಡೆ ಅಂದ್ರೆ ಓಕೆ, ಇಡೀ ಜೀವನಾನೇ ಆಬ್ಸ್ಟಕಲ್ ಅಲ್ಲಿ ಇದೆ. ಅವ್ರು ಏನೇ ಮಾಡಕ್ ಹೋದ್ರು ಇಲ್ಲ ನನ್ ಕೈಲಿ ಆಗಲ್ಲ ಅನ್ನೋರು ಬೇರೆ. ಅಂಡ್ ಇವರೆಲ್ಲ ಫೈಟ್ ಮಾಡ್ಬೇಕು ಅನ್ನೋದು ಹೊರಟಾಗಿಲ್ಲ ಈ ಒಂದ್ ವ್ಯಕ್ತಿಗೆ ತುಂಬಾನೇ ಭಯ ಆಗತ್ತೆ. ಈ ಕಡೆ ನಾನು ಹೋದ್ರೆ ನಾನು ಮುಳುಗೋಗ್ಬಿಡ್ತೀನಿ ನನ್ನ ಜೀವನದಲ್ಲಿ, ಇದೆಲ್ಲ ಅವರು ಸ್ಟ್ರಗಲ್ ನ ನೋಡ್ತಿದ್ದಾರೆ. So this person is facing their huge karma ಅಂತ ಹೇಳ್ಬೋದು. ಒಂದೊಂದಾಗಿ ಅವ್ರ ಲೈಫಲ್ಲಿ ಏನೆಲ್ಲ ಕಲೆಕ್ಟಿವ್ ಕರ್ಮ ಮಾಡಿದ್ದಾರೆ, ಆ ಕರ್ಮವನ್ನ ಅನುಭವಿಸ್ತಿದ್ದಾರೆ. ಬಟ್ ಈ ಒಂದ್ ವ್ಯಕ್ತಿಗೆ ನಾನ್ ಕಷ್ಟದಲ್ಲಿದ್ದೀನಿ, ನನಗೆ ಯಾರಾದ್ರೂ ಹೆಲ್ಪ್ ಬೇಕು ಅಂತ ಇವ್ರು ಯಾರ ಹತ್ರನೂ ತೋರ್ಸ್ಕೊಳ್ತಿಲ್ಲ. ಬಟ್ ಆಕ್ಚುಲಿ ಒಂದ್ ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಬೇಕಾಗಿದೆ, ಹೆಲ್ಪ್ ಮಾಡೋರ್ ಬೇಕು, ಸಪೋರ್ಟ್ ಮಾಡೋರ್ ಬೇಕು, ಆ, ನಾವಿದೀವಿ ಮುಂದೆ ನೀನ್ ಹೋಗ್ ಮಾಡು ಅಂತ ಹೇಳೋರ್ ಬೇಕು. ಈ ಒಂದ್ ವ್ಯಕ್ತಿ ಇಂಡಿಪೆಂಡೆಂಟ್ ಆಗ್ತಿದ್ದಾರೆ, ಲೋನ್ಲಿ ಆಗ್ತಿದ್ದಾರೆ, ಸೊ ಏಕಾಂಗಿ ಆಗ್ತಿದ್ದಾರೆ, ಯಾರ ಜೊತೆನೂ ಜಾಸ್ತಿ ಬೆರೀತಾ ಇಲ್ಲ. ಮುಂಚೆ ಎಲ್ಲ ಅವ್ರ ಜೊತೆಗೆ ತುಂಬಾ ಜನ ಫ್ರೆಂಡ್ ಜೊತೆ ಆಚೆ ಹೋಗೋದ್ ಹೋಗ್ತಾ ಇದ್ರು, ತುಂಬಾನೇ ವೆಕೇಶನ್ಸ್ ತಗೊಳಕ್ ಹೋಗ್ತಾ ಇದ್ರು. ಸೊ ತುಂಬಾನೇ ಆ ಕಡೆ ಈ ಕಡೆ ಅಂತೆಲ್ಲ ಸುತ್ತಾಡ್ತಿದ್ರು ಫ್ರೆಂಡ್ ಜೊತೆ. ಬಟ್ ನಾವು ಈ ಒಂದ್ ವ್ಯಕ್ತಿ ಯಾರ ಜೊತೆನೂ ಬೆರೀತಾ ಇಲ್ಲ, ಯಾರ ಜೊತೆನೂ ಒಡನಾಟ ಇಟ್ಕೊಂಡಿಲ್ಲ, ತುಂಬಾ ಲೋನ್ಲಿ ಆಗ್ತಿದ್ದಾರೆ, ಏಕಾಂಗಿ ಆಗ್ತಿದ್ದಾರೆ, ತುಂಬಾ ಲೇಜಿ ಆಗ್ತಿದ್ದಾರೆ. ಕೆಲಸ ಮಾಡ್ಬೇಕು ಅಂತ ಅಂದ್ರೆ ಇವ್ರ ಕೈಲಿ ಆಗ್ತಾ ಇಲ್ಲ. ಸೊ ತುಂಬಾನೇ ಒಂದ್ ವ್ಯಕ್ತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಿದ್ರೆ, ಮೇ ಬಿ ಇರೋ ಫ್ಯಾಮಿಲಿಗೆ ಎದುರ್ಕೊಂಡು ಫ್ಯಾಮಿಲಿ ವಿರುದ್ಧ ಹೋದ್ರೆ ಮೇ ಬಿ ಅವ್ರ ಫ್ಯಾಮಿಲಿ ಅವ್ರು ಇವ್ರಿಗೆ ಎಲ್ಲಿ ಫೈನಾನ್ಷಿಯಲಿ ಹೆಲ್ಪ್ ಮಾಡಲ್ಲ ಅಂತ ಹೇಳಿ ಅವ್ರ ಫ್ಯಾಮಿಲಿ ಹೇಳಿದೆಲ್ಲ ಇವ್ರು ಕೇಳ್ತಿದ್ದಾರೆ. ಆದ್ರೂ ಕೂಡ ಅವ್ರ ಫ್ಯಾಮಿಲಿ ಅವರು ಇವ್ರನ್ನ ಬ್ಲೇಮ್ ಮಾಡೋದು ಬಿಡ್ತಾ ಇಲ್ಲ. ಸೊ ನಿಮ್ಮನ್ನ ಹೇಗೆ ಬ್ಲೇಮ್ ಮಾಡ್ತಾ ಇದ್ರು ಅದೇ ರೀತಿ ಇವರ ಫ್ಯಾಮಿಲಿ ಇವ್ರನ್ನ ತುಂಬಾನೇ ಬ್ಲೇಮ್ ಮಾಡ್ತಾ ಇದ್ದಾರೆ. Actually this person is not so happy. So this person is someone who is struggling a lot. So ಒಂದು ಸಕ್ಸಸ್ ಬೇಕಾಗಿದೆ ಅವ್ರ ಲೈಫಲ್ಲಿ, ಬಟ್ ಆ ಸಕ್ಸಸ್ ನ ಚೇಸ್ ಮಾಡಕ್ ಹೋಗ್ತಿದ್ದಾರೆ, ಅವ್ರ ಲೈಫಲ್ಲಿ ಏನು ಕೂಡ ನಡೀತಾ ಇಲ್ಲ. So this person is facing their own loss. Maybe ಅವ್ರ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ತಿರ್ಬೋದು, ಫೈನಾನ್ಷಿಯಲಿ ಲಾಸ್ ಆಗ್ತಿರ್ಬೋದು, ಅಥವಾ ಇವ್ರು ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರೆ ಫೈನಾನ್ಷಿಯಲಿ ಆ ಒಂದು ವ್ಯಕ್ತಿಗಳು ಇವ್ರ ಹತ್ರ ತಗೊಂಡ್ರೋ ಅಮೌಂಟ್ಗೆ ಅವರು ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಇದೆಲ್ಲಾನು ನಡೀತಾ ಇದೆ ಅವ್ರ ಲೈಫಲ್ಲಿ. So this person is hating themself and this definitely ಒಂದು ವ್ಯಕ್ತಿಗೆ ಇವಾಗ ಸದ್ಯಕ್ಕೆ ರೆಸ್ಟ್ ಬೇಕಾಗಿದೆ. ಸೊ ಯಾವಾಗ ಇದೆಲ್ಲ ಎಂಡ್ ಆಗುತ್ತೋ ನನ್ನ ಜೀವನದಲ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಅಂಡ್ ತುಂಬಾ ಬೇಗ ಇವ್ರ ಲೈಫ್ನ ಗಿವ್ ಅಪ್ ಮಾಡ್ಬಿಡೋಣ ಈ ರೀತಿನೆಲ್ಲ ಯೋಚನೆ ಮಾಡ್ತಿದ್ದಾರೆ. Because this person ಕಷ್ಟಪಟ್ಟು ಪಟ್ಟು ಪಟ್ಟು ಯಾವ ತರ ಆಗೋಗ್ಬಿಟ್ಟಿದ್ದಾರೆ ಅಂದ್ರೆ I can't, tired enough ಈ ರೀತಿ ಇದೆ. So this person is hating themself and ನೀವಿಲ್ದೆ ಅವರ ಜೀವನ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಮೇ ಬಿ ಅವ್ರ ಲೈಫಲ್ಲಿ ನಿಮ್ಮನ್ನ ನೋಡಿದಾಗ ಎಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಮೇ ಬಿ ನೀವು ಅವ್ರ ಜೊತೆಗಿದ್ದಾಗ ನೀವೇನು ಮಾಡಿರ್ಲಿಲ್ಲ, ಬಟ್ ಇವಾಗ ಅವ್ರ ಲೈಫ್ ಇಲ್ಲದೆ ನೀವು ಚೆನ್ನಾಗಿ ಬದುಕ್ತಾ ಇದ್ದೀನಿ ಅಂತ ನೀವು ತೋರಿಸ್ತಾ ಇದ್ರ, ಬಟ್ ನೀವಿಲ್ದೆ ಅವ್ರ ಲೈಫು ತುಂಬಾನೇ ಕಂಪ್ಲೀಟ್ ಆಗಿ ಡೌನ್ ಆಗ್ತಿದೆ. ಇದನ್ನೆಲ್ಲ ನೋಡಿದಾಗ so they feel ashamed. So ನನಗೆ ನಾಚಿಕೆ ಆಗ್ಬೇಕು, ಇಂಥ ಒಳ್ಳೆ ವ್ಯಕ್ತಿನ ಬಿಟ್ಟು, ಅಂತ ಒಳ್ಳೆ ಪಾರ್ಟ್ನರ್ನ ಬಿಟ್ಟು, ಸೊ ನಾನು ಯಾರ್ಯಾರ ಮಾತನ್ನ ನಂಬ್ಕೊಂಡು ಈ ಒಂದು ವ್ಯಕ್ತಿನ ಬಿಟ್ಟು ಹೋದೆ, ಅಂಡ್ ನನ್ನ ಒಂದು ಈಗ ಆಟಿಟ್ಯೂಡ್, ದುರಹಂಕಾರ, ಅಹಂಕಾರಗಳಿಂದ ನಾನು ಈ ಒಂದು ವ್ಯಕ್ತಿನ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಬಂತು. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ಅವ್ರ ಲೈಫ್ ಚೆನ್ನಾಗಿದೆ, ಅವ್ರ ಲೈಫ್ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಒಳ್ಳೆ ರೀತಿನಲ್ಲಿ ಬದುಕ್ತಾ ಇದ್ದಾರೆ. I am proud of them. But ನಾನು ಕೂಡ ಅವ್ರ ತರನೇ ಆಗ್ಬೇಕು, ಅವ್ರ ತರನೇ ನನ್ನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ನ ನೋಡ್ಬೇಕು, ಯಾವಾಗ ಇದೆಲ್ಲ ಆಗತ್ತೆ, ಎನಫ್ is enough ಅನ್ನೋ ರೀತಿನಲ್ಲಿ ಆಗೋಗ್ಬಿಟ್ಟಿದೆ. ಸೊ ಇಷ್ಟು ದಿನಗಳ ಕಾಲ ನೀವು ಇಲ್ಲದೆ ಅವ್ರ ಲೈಫ್ ಏನು ವ್ಯತ್ಯಾಸ ಆಗಲ್ಲ, ನಾನು ತುಂಬಾ ಚೆನ್ನಾಗಿ ಬದುಕ್ತೀನಿ ಅಂತ ಒಂದು ಪ್ರೈಡಲ್ಲಿ ಹೋದ್ರು. ಬಟ್ ಇವಾಗ ಅವ್ರಿಗೆ ಅನ್ಸ್ತಾ ಇದೆ, ಯಾರ ಲೈಫ್ನು ಹಾಳ್ ಮಾಡಿ ನಾವು ಚೆನ್ನಾಗಿರಕ್ಕಾಗಲ್ಲ, ಯಾರು ಕೂಡ ಒಬ್ರಿಗೆ ನೋವು ಮಾಡಿ, ಪೇನ್ ಮಾಡಿ, ಹರ್ಟ್ ಮಾಡಿ ಅವತ್ತಿನ ದಿನದಿಂದ ನಾನು ಟೆಂಪ್ರರಿ ಆಗಿ ಹ್ಯಾಪಿನೆಸ್ ನ ಪಡ್ಕೋಬಹುದು, ಬಟ್ ತುಂಬಾ ಒಳ್ಳೆ ಮನ್ಸಿರುವಂತ ವ್ಯಕ್ತಿಗಳನ್ನ ನೋವು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಕ್ಷಮೆ ಇರೋದಿಲ್ಲ, ಕರ್ಮಕ್ಕೆ ನಾವು ದಂಡನೆ ಕಟ್ಟಲೇಬೇಕು ಅನ್ನೋ ರೀತಿನಲ್ಲಿ ಯೋಚನೆ ಮಾಡ್ತಿದ್ದಾರೆ. So definitely this person miss you in their entire life. ತುಂಬಾನೇ ಒಂದು ವ್ಯಕ್ತಿ ಮಿಸ್ ಮಾಡ್ತಾರೆ, but they don't know so ಮುಂದೆ ಅವ್ರ ಲೈಫಲ್ಲಿ ಹೇಗಾಗತ್ತೆ, ಹೇಗೆ ಹೋಗತ್ತೆ ಅಂತ. ಬಟ್ ನೀವಿಲ್ದೆ ಅವರ ಜೀವನದಲ್ಲಿ ನೀವು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದೀರಾ, ಬಟ್ ನೀವು ಇಲ್ಲದೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನು ಕೂಡ ನಡೀತಾ ಇಲ್ಲ. Everything is obstacle, everything is facing their own problems ಅಂತ ಹೇಳ್ತೀನಿ. So this person is not so happy. So ಅವರ ಮನೆಯವರ ಮಾತನ್ನ ಕೇಳ್ಕೊಂಡು ಮನೆಯವರಿಂದಾನೇ ಇವರು ಡಿಪೆಂಡ್ ಆಗಿದ್ದಾರೆ. ಸೊ ಇವಾಗ ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿಗೆ ಶರಣ ಆಗ್ಬಿಟ್ಟಿದ್ದಾರೆ. ಸೊ ಅವ್ರ ಫ್ಯಾಮಿಲಿ ವಿರುದ್ಧ ಇವ್ರು ಏನು ಮಾಡೋಕ್ಕಾಗಲ್ಲ, ಅವ್ರ ಫ್ಯಾಮಿಲಿ ಆಪೋಸಿಟ್ ನಿಂತು ಇವ್ರು ಯಾವುದೇ ರೀತಿ ಆಕ್ಷನ್ ತಗೊಳ್ಳೋದಿಕ್ ಆಗ್ತಾ ಇಲ್ಲ, because ಅವ್ರ ಲೈಫ್ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟಿದೆ. So completely this person is person family ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಫ್ಯಾಮಿಲಿ ಇವ್ರನ್ನ ಡಾಮಿನೇಟ್ ಮಾಡ್ತಿದ್ದಾರೆ, ಕಂಟ್ರೋಲ್ ಮಾಡ್ತಿದ್ದಾರೆ. ನೀವು ನಾನ್ ನಾನ್ ಹೇಳಿದ್ ಮಾತ್ರ ಕೇಳ್ಬೇಕು ನೀನು, ಸೊ ಇನ್ಮೇಲೆ ನಿಂದಿದೆ, ನಾವ್ ಹೇಳಿದ್ದೇ ಕೇಳ್ಬೇಕು, ನಾನ್ ಹೇಳಿದ್ದೇ ಮಾಡ್ಬೇಕು, ಇದೆಲ್ಲಾನು ಕೂಡ ಅವ್ರ ಫ್ಯಾಮಿಲಿಯವರು ಇವ್ರಿಗೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ this person okay, ನನ್ನ ಜೀವನ ಹೇಗಿದೆಯೋ ಆಗ ನೋಡ್ಕೊಂಬಿಡೋಣ ಬಿಡು, ಈ ರೀತಿ ಇದ್ದಾರೆ ಅಂತ ಹೇಳ್ತಾ. ಸೊ ಗೈಸ್, ಯಾರೆಲ್ಲ personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, twenty fifth April ಒಳಗಡೆ ನೀವು ಕಾಲ್ ಮಾಡಿದ್ದೆ ಆದ್ರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ನೀವು ಏನ್ ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ ಅಂತ ಹೇಳ್ತಾ. So God bless you guys.